ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮ ವಿಜ್ಞಾನ ವೈರಾಗ್ಯ ಪರಮೈಶ್ವರ್ಯಶಾಲಿನಃ ಆನಂದತೀರ್ಥ ಭಗವತ್ಪದಾನ್ ವಂದೇ ನಿರಂತರಂ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಕ್ ಜಯತೀರ್ಥಂ ತಮಾಶ್ರಯೇ. ಸತ್ಯಧೀರಕರಾಬ್ಜೋತ್ಥ ಜ್ಞಾನವೈರಾಗ್ಯಸಾಗರಃ ಸತ್ಯಜ್ಞಾನಾಖ್ಯತರಣಿಃ ಸ್ವಾಂತಧ್ವಾಂತಂ ನಿಕೃಂತತು. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮ ಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರಾತಸ್ಮರಣೀಯರಾದ ದೇವಾಂಶ ಸಂಭೂತರಾದ ಜ್ಞಾನ ವೈರಾಗ್ಯದ ಗಣಿಯಾದ ಈ ಊರಿನ ಈ ವಂಶದ ಪೂರ್ವಜರಾದ ಈ ಪ್ರಾಂತದ ಗುರುಗಳಾದ ಸತ್ಯಧೀರ ತೀರ್ಥ ಶ್ರೀಪಾದಂಗಳವರ ಶಿಷ್ಯರಾದ ಶ್ರೀ SriSatyajnyanaTeertha ಶ್ರೀಪಾದಂಗಳವರ ದಿವ್ಯವಾದ ಭವ್ಯವಾದ ಆರಾಧನಾ ಮಹೋತ್ಸವ. ಅವರ ಜೀವನ ಚರಿತ್ರೆ ಕೇಳುವುದು ಅನಿವಾರ್ಯ, ಬಹಳ ಅತ್ಯದ್ಭುತವಾದದ್ದು. ಸತ್ಯಜ್ಞಾನತೀರ್ಥರು ಅಂತಂದರೆ ದೇವರನ್ನು ಒಲಿಸಿಕೊಂಡವರು, ಮುಖ್ಯ ಪ್ರಾಣದೇವರನ್ನು ಒಲಿಸಿಕೊಂಡವರು, ಗುರುಗಳನ್ನು ಒಲಿಸಿಕೊಂಡವರು. ಆ ಎಲ್ಲ ಕಥೆಗಳು ಕೂಡ ಅವರ ಜೀವನ ಚರಿತ್ರೆಯಲ್ಲಿ ಬಹಳ ಸೊಗಸಾಗಿ ಬರುತ್ತೆ. ಅವರಲ್ಲಿರ್ತಕ್ಕಂಥ ಅತಿ ಶ್ರೇಷ್ಠವಾದ ಗುಣಗಳು ಅಂತಂದರೆ ಒಂದು ತತ್ವಜ್ಞಾನ, ಇನ್ನೊಂದು ವೈರಾಗ್ಯ. ಇವೆರಡಕ್ಕೆ, ಜ್ಞಾನಕ್ಕೂ ಹಾಗೂ ವೈರಾಗ್ಯಕ್ಕೂ ಆದರ್ಶ ಪುರುಷರು ಅಂತಂದ್ರೆ ಸತ್ಯಜ್ಞಾನತೀರ್ಥ ಶ್ರೀಪಾದಂಗಳವರು ಅಂತ ಹೇಳಲಿಕ್ಕೆ ಅಡ್ಡಿ ಇಲ್ಲ. ಅವರ ಚರ್ಮ ಶ್ಲೋಕದಲ್ಲೇನೆ ಹೇಳ್ತಾರೆ, ಜ್ಞಾನ ವೈರಾಗ್ಯ ಸಾಗರ ಅಂತ. ವೈರಾಗ್ಯ ಎಲ್ಲರಲ್ಲಿಯೂ ಇರುವಂತಹ ಗುಣ. ಕೆಲವೊಮ್ಮೆ ಭೋಗ ಮಾಡೋದಕ್ಕೆ ಏನೂ ಶಕ್ತಿ ಇರೋದಿಲ್ಲ, ಆಗ ವೈರಾಗ್ಯ ಬರುತ್ತೆ ನಮಗೆಲ್ಲರಿಗೂ. ಅದಕ್ಕೆ ಬಹಳ ದೊಡ್ಡದಾಗಿರ್ತಕ್ಕಂಥ ಪ್ರಾಶಸ್ತ್ಯವೇನಿಲ್ಲ, ಆದರೂ ದೊಡ್ಡದು, ಆದರೆ ಬಹಳ ಪ್ರಾಶಸ್ತ್ಯವಿಲ್ಲ. ಆದರೆ ಭೋಗ ಸಾಮಗ್ರಿಗಳು ನಮ್ಮ ಸುತ್ತಮುತ್ತಲೂ ಇದ್ದಾಗಲೂ ಕೂಡ ವೈರಾಗ್ಯ ತಾಳುವುದು ಏನಿದೆ, ಇದು ಬಹಳ ದೊಡ್ಡದು.
ಈಗ ಕೆಲವರು ಹೇಳ್ತಿರ್ತಾರೆ, ಇಲ್ಲ ಇವ್ರು ಸಿಟ್ಟಿಗೆ ಬರುವುದಿಲ್ರಿ, ಬಹಳ ಶಾಂತ ಮೂರ್ತಿಗಳು ಅಂತ. ಸಿಟ್ಟಿಗೆ ಬರೋ ಪರಿಸ್ಥಿತಿನೇ ಇರೋದಿಲ್ಲ. ಯಾಕೆ? ಮನೆಯೊಳಗೆ ತಾನೊಬ್ಬನೇ ಇರ್ತಾನೆ, ಯಾರ ಮೇಲೆ ಸಿಟ್ಟಿಗೆ ಬರಬೇಕು? ಅಂತ ವ್ಯಕ್ತಿಗೆ ಅವನು ಶಾಂತ ಮೂರ್ತಿ ಅಂದ್ರೆ ಅರ್ಥವಿಲ್ಲ. ಸಿಟ್ಟು ತರಿಸುವವರು ನೂರಾರು ಜನ ಇದ್ದಾಗ, ಮಾತು ಕೇಳದೇ ಇರುವವರು ಹತ್ತಾರು ಜನರಿದ್ದಾಗ, ತಾನು ಹೇಳಿದ್ದು ಏನೂ ನಡೆಯದೇ ಇರುವಾಗ ಸಿಟ್ಟು ಬಂದಾಗಲೂ ಆ ಸಿಟ್ಟನ್ನು ಅದುಮಿಸಿ ತಳ್ಳಿ ಶಾಂತವಾಗಿರ್ತಾನೆ, ಅವನೇ ಪ್ರಶಾಂತನಾದ ವ್ಯಕ್ತಿ ಅಂತ ಹೇಳೋದಕ್ಕೆ ಒಂದು ಸೂಕ್ತವಾದದ್ದು. ಹಾಗೆ ಸತ್ಯಜ್ಞಾನತೀರ್ಥ ಜೀವನ ಚರಿತ್ರೆಯಲ್ಲಿ ಕೇಳಬೇಕಾದ್ರೆ ಅವರ ಒಂದು ಶ್ಲೋಕದೊಳಗೆ ಬಹಳ ಸುಂದರವಾಗಿ ಹೇಳ್ತಾರೆ. ತಾರುಣ್ಯೇ ಅಭಿನವೇ ರ್ಭಕೆ ಚ ತನಯೇ ವಶ್ಯೇ ಕಳತ್ರೇ ಶುಚೌ ಸತ್ಯಾಂ ಸಂಪದಿ ಯೋಪಧೂಯ ನಿಖಿಲಂ ಭೇಜೇಂತಿಮಂ ಹ್ಯಾಶ್ರಮಂ ತಂ ವಂದೇ ಮುನಿವೃಂದ ಮಾನ್ಯ ಚರಿತಂ ವೈರಾಗ್ಯ ರತ್ನಾಕರಂ ಸತ್ಯಜ್ಞಾನ ಗುರುಂ ನಮದ್ಭಯಹರಂ ಶೌಂಡಂ ಸುಧಾ ಪಾಠನೆ. ಬಹಳ ಅದ್ಭುತವಾದದ್ದು. ಸತ್ಯಜ್ಞಾನರಿಗೆ ನಮ್ಮ ವಿದ್ಯಾಪೀಠದಲ್ಲಿ ಕೇಳಿದ್ದ ಆಚಾರ್ಯರಿಂದ, ನೋಡ್ಲಿಕ್ಕೆ ಭಾರೀ ಚಲುವ ಅಂತ, ಭಾರೀ ಸುಂದರರು ಅಂತ. ತಾರುಣ್ಯ ವಯಸ್ಸು, ಉತ್ತಮವಾದ ಕನ್ಯಾಮಣಿಯೊಡನೆ ವಿವಾಹವಾಗಿದೆ. ಬಹಳ ಪುಟ್ಟದಾಗಿರ್ತಕ್ಕಂಥ ಕೂಸು ತೊಡೆಯ ಮೇಲಿದೆ, ಭಾರೀ ಶ್ರೀಮಂತಿಕೆ. ಇಷ್ಟೆಲ್ಲ ಭೋಗ ಮಾಡುವ ಜೊತೆಗೆ ವಿದ್ವತ್ತು, ಅಪ್ರತಿಮವಾದ ವಿದ್ವತ್ತು. ಇಷ್ಟೆಲ್ಲ ಭೋಗ ಮಾಡುವ ವೈಭವ ಅವರ ಕೈಯಲ್ಲಿರುವಾಗ ಇಲ್ಲಿಯ ಕ್ಷೇತ್ರದಲ್ಲಿಯೇ ಬಂದು ಒಂದು ವಾರ ಸೇವೆಯನ್ನು ಮಾಡ್ತಾರೆ ಅಂತ ಕೇಳ್ತೇವೆ. ಸೇವೆ ಮಾಡಿದಾಗ ಲಕ್ಷ್ಮೀದೇವಿ ಏನು ಸೂಚನೆ ಮಾಡಲೋ ಗೊತ್ತಿಲ್ಲ, ಇಲ್ಲಿಂದಲೇನೆ ನಾರಾಯಣ ಪೇಟದೊಳಗೆ ಸತ್ಯಧೀರತೀರ್ಥ ಶ್ರೀಪಾದಂಗಳವರು ಇರ್ತಾರೆ, ಅಲ್ಲಿ ಹೋಗ್ತಾರೆ, ಆಶ್ರಮವನ್ನು ಸ್ವೀಕಾರವನ್ನು ಮಾಡ್ತಾರೆ. ಅಂದರೆ ಭೋಗ ಮಾಡುವ ವಸ್ತುಗಳು, ಭೋಗ ದ್ರವ್ಯಗಳು ಸುತ್ತಮುತ್ತಲು ಇದ್ದಾಗ, ನವತಾರುಣ್ಯ ಗಟ್ಟಿಮುಟ್ಟಿ ಇರುವಾಗ ಎಲ್ಲವನ್ನು ತ್ಯಾಗ ಮಾಡಿ ಆಶ್ರಮವನ್ನು ಸ್ವೀಕಾರವನ್ನು ಮಾಡುವಂತಹ ದೊಡ್ಡದಾಗಿರ್ತಕ್ಕಂಥ ವ್ಯಕ್ತಿತ್ವವೇನಿದೆ, ವೈರಾಗ್ಯದ ಒಂದು ಪರಾಕಾಷ್ಠೆ ಏನಿದೆ, ಅದು ಸತ್ಯಜ್ಞಾನತೀರ್ಥ ಶ್ರೀಪಾದಂಗಳವರಲ್ಲಿ ನಾವು ಕಾಣ್ತೇವೆ. ಒಂದು ಬಾರಿ ಮಳಖೇಡದೊಳಗೆ ಇರ್ತಾರೆ. ಮಳಖೇಡದೊಳಗೆ ಒಂದು 2-3 ಸಾವಿರ ಜನ ಬರಬಹುದು ಅಂತ ಲೆಕ್ಕ ಹಾಕಿಕೊಂಡಿರ್ತಾರೆ. ಪೂಜೆ ನಡೀತಾ ಇದೆ. ಪೂಜೆ ನಡೀತಾ ಇರುವಾಗ ಆ ಜನಸಾಗರ ಹೀಗೆ ಬರುತ್ತೆ, ಹತ್ತಾರು ಸಾವಿರ ಜನ ಸೇರಿಬಿಡ್ತಾರೆ. ಇವತ್ತು ನಮಗೆ ಬಹಳ ಸಮಸ್ಯೆ ಇಲ್ಲ, ಅಕ್ಕಿ ಚೀಲ ಹರಿತೇವೆ, ಪಾತ್ರೆಯೊಳಗೆ ಹಾಕ್ತೇವೆ, ಅನ್ನವಾಗಿ ಬಿಡುತ್ತೆ. ಸತ್ಯಜ್ಞಾನದ ಕಾಲಕ್ಕೆ ಅದನ್ನೆಲ್ಲ ಏನಂತ ನಾವೇ ಹಿಂದೆ ನೋಡಿದ್ದು, ಹರಳಾರಿಸಬೇಕು, ಕೇರಬೇಕು, ಎಲ್ಲ ಸ್ವಚ್ಛ ಮಾಡಬೇಕು, ಹದ ಮಾಡಬೇಕು, ಆಗ ಅನ್ನ ಮಾಡೋದಕ್ಕೆ ಯೋಗ್ಯವಾಗುತ್ತೆ. ಒಮ್ಮೆಗೆ ಹತ್ತಾರು ಸಾವಿರ ಜನವಾದದ್ದಕ್ಕೆ ತಡವಾಗತ್ತೆ. ಅಷ್ಟೆಲ್ಲ ಮಾಡ್ತಾ ಕೂಡೋದಕ್ಕಂತ ಅಡಿಗೆಯವನು ಏನ್ ಮಾಡ್ತಾನೆ, ಆ ಚೀಲದಾಗಿಂದೇ ಅಕ್ಕಿ ಹಾಕ್ತಾನೆ, ಅನ್ನ ಮಾಡಿಬಿಡ್ತಾನೆ, ವೈಭವದಿಂದ ಪೂಜೆ ಆಗತ್ತೆ, ನೈವೇದ್ಯವಾಗತ್ತೆ, ಊಟಕ್ಕೆ ಕೂತ್ಕೋತಾನೆ.
ಮತ್ತೆ ಎಲ್ಲಿ ಹೋದಲ್ಲೂ ನಮ್ಮಂಥವ್ರು ಇದ್ದೇ ಇರ್ತಾರೆ ಆಡಿಕೊಳ್ಳೋರು. ಆಗ ಸುರು ಹಚ್ಕೊಂಡ್ರಂತೆ, ಸತ್ಯಜ್ಞಾನರೇನೋ ಒಳಗ ಚಿಕ್ಕ ನೈವೇದ್ಯ ಭಾರಿ ಭಾರಿ ಅಡಿಗೆ ಮಾಡಿಕೊಂಡು ಊಟ ಮಾಡಿದ್ರು, ನಮಗ್ ನೋಡಿದ್ರ ಹರಳು ಕಲ್ಲುಗಳಿಂದ ಅನ್ನ ಹಾಕಿ ಕೂಡಿಸಿದ್ರು ನೋಡಿ ನಮಗ ಅಂತ ಜನ ಮಾತನಾಡಿಕೊಳ್ಳಿಕ್ಕೆ ಶುರು ಮಾಡಿದರೆ ಆ ವಿಷಯ ಅವರ ಕಿವಿಗೆ ಬಿದ್ದರೆ, ಮೊದಲನೇದ್ದು ವೈರಾಗ್ಯ ಪುರುಷರು ಅವ್ರು ಏನೂ ಊಟನೇ ಮಾಡ್ತಾ ಇರೋದಿಲ್ಲ, ಈ ವಿಷಯ ಅವರ ಕಿವಿಗೆ ಬಿದ್ದರೆ ಅವತ್ತಿನಿಂದ ನವಣಕ್ಕಿ ಅನ್ನವನ್ನು ಊಟ ಮಾಡ್ಲಿಕ್ಕೆ ಶುರು ಮಾಡಿದ್ರಂತೆ. ಅದನ್ನು ಕೆಲವೊಮ್ಮೆ ಹೇಳ್ತಾರೆ, ಆಕಳಿಗೆ ತಿನಿಸಿ ಗೋಮಯದಲ್ಲಿ ಬಂದ ಏನು ನವಣಕ್ಕಿ ಪಂಚಗವ್ಯ ವರ್ಷದೊಳಗೆ ಒಂದು ದಿನ 3 ಹನಿ ತಗೊಳ್ಳಿಕ್ಕೇನೆ ನಮಗೆ ಸಂಕಟವಾಗತ್ತೆ. ಹೀಗಿರುವಾಗ ಪ್ರತಿನಿತ್ಯ ನವಣಕ್ಕಿ ಆಕಳಿಗೆ ಉಣಿಸಬೇಕು. ಅದು ಎಷ್ಟು ಉಣಿಸ್ಬೇಕು ಅಂತಂದ್ರೆ ಆ ನವಣಕ್ಕಿ ಏನಿದೆ ಆಕಳಿಗೆ ಅಜೀರ್ಣವಾದಷ್ಟು ಉಣಿಸ್ಬೇಕು. ಅದು ಅಜೀರ್ಣವಾಗಿ ಗೋಮಯದೊಳಗೆ ಏನು ಕಾಳುಗಳು ಬರುತ್ತೆ, ಅದು ಜೀರ್ಣವೇ ಆಯ್ತು ಅಂತಂದ್ರೆ ಗೋಮಯನೇ ಬರುತ್ತೆ, ಅಲ್ಲಿ ಕಾಳು ಸಿಗೋದಿಲ್ಲ. ಅದು ಅಜೀರ್ಣವಾಗಬೇಕು. ಅಜೀರ್ಣವಾಗಿ ಗೋಮಯದೊಳಗೆ ಏನು ಕಾಳು ಬರುತ್ತೆ, ಆ ಕಾಳನ್ನು ಸ್ವಚ್ಛ ಮಾಡಿ ಅದರಿಂದ ಅನ್ನ ಮಾಡಿ ಅದು ರಾಮದೇವರ ನೈವೇದ್ಯ ಮಾಡಿ ತಾವು ಊಟ ಮಾಡಬೇಕು. ಇದು ಸತ್ಯಜ್ಞಾನ ತೀರ್ಥ ಶ್ರೀಪಾದಂಗಳವರ ಒಂದು ಅತ್ಯದ್ಭುತವಾದ ವೈರಾಗ್ಯಕ್ಕೆ ಮತ್ತೊಂದು ನಿದರ್ಶನ. ಇನ್ನು ಜ್ಞಾನ ವೈರಾಗ್ಯ ಸಾಗರ. ಇನ್ನು ಅವರಲ್ಲಿರುವ ಜ್ಞಾನದ ಬಗ್ಗೆ ಅಂತೂ ಬಹಳಷ್ಟು ವೈಭವದಿಂದ ಹೇಳ್ತಾರೆ. ಅವರಿಗೆ ಆಶ್ರಮವಾದಾಗ ಏನೋ ಇವ್ರಿಗೆ ಬರೋದೇ ಇಲ್ಲ ಅಂತ ಆಡ್ಕೋತಾ ಇದ್ರಂತೆ. ಆಡ್ಕೋತಾ ಇರುವಾಗ ಎಲ್ಲ ವಿದ್ವಾಂಸರನ್ನು ಕರೆಸಿ, ಇಲ್ಲಿ ಸುಧಾಕರಾಚಾರ್ಯ ಮೊಟ್ಟ ಮೊದಲಿಗೆ ಸಮಗ್ರ ಸುಧಾ ಪರೀಕ್ಷೆ ಕೊಟ್ಟವರು ಅವರಲ್ಲ, ಮೊಟ್ಟ ಮೊದಲಿಗೆ ಕೊಟ್ಟವರು ಸತ್ಯಜ್ಞಾನ ತೀರ್ಥ ಶ್ರೀಪಾದಂಗಳವರು. ಅವರ ಎದುರಿಗೆ ಕೂಡಿಸಿ ಪುಸ್ತಕವನ್ನು ಇಟ್ಟುಕೊಂಡು ಅವ್ರಿಗೆ ಕೇಳೋರು ಯಾರು? ನಮಗೆಲ್ಲ ಉಳಿದವರು 10 ಮಂದಿ ಜನ ವಿದ್ವಾಂಸರಿದ್ದಾರೆ, ಕೇಳ್ತಾರೆ, ಅವ್ರಿಗೆ ಯಾರು ಕೇಳೋರು? ಹಾಗಿದ್ದಾಗ ತಾವೇನೆ ಏನಂತಾರೆ ಶಲಾಕಾ ಪರೀಕ್ಷೆ ಅಂತಾರೆ, ಕಡ್ಡಿ ಹಾಕಬೇಕು, ಯಾವ ಪುಟ ಬರುತ್ತೆ ಆ ಪುಟವನ್ನು ಅನುವಾದ ಮಾಡಬೇಕು. ಹೀಗೆ ಸಮಗ್ರವಾಗಿರ್ತಕ್ಕಂಥ ಶ್ರೀಮನ್ಯಾಯ ಸುಧಾವನ್ನು ಪರೀಕ್ಷೆಯನ್ನು ಕೊಟ್ಟು ಅನುವಾದವನ್ನು ಮಾಡ್ತಾರೆ. ಅನುವಾದ ಮಾಡ್ತಾ ಇರುವಾಗ ಅವರ ಗುರುಗಳು ಸತ್ಯಧ್ಯಾನ ತೀರ್ಥರ ಪೂರ್ವಾಶ್ರಮದವರು ಸೇತು ಮಾಧವಾಚಾರ್ಯರು, ಸೇತು ರಾಮಾಚಾರ್ಯರು ಅವರು ಹಿಂದೆ ನಿಂತಿರ್ತಾರೆ. ಹಿಂದೆ ನಿಂತಾಗ ಅವರ ಆನಂದ ಬಾಷ್ಪ ಸತ್ಯಜ್ಞಾನತೀರ್ಥ ಶ್ರೀಪಾದಂಗಳವರ ಹೆಗಲ ಮೇಲೆ ಬೀಳುತ್ತೆ. ಆಗ ಅವ್ರು ಹೇಳ್ತಾರಂತೆ ಸತ್ಯಜ್ಞಾನ ತೀರ್ಥರ, ಹಾಗಾದ್ರೆ ದೇವರಿಗೆ ಗುರುಗಳಿಗೆ ಪೂರ್ಣವಾಗಿ ಮೆಚ್ಚಿದೆ ನನ್ನ ಅನುವಾದ, ನನ್ನ ಪಾಂಡಿತ್ಯ, ನನ್ನ ಜ್ಞಾನ ಅಂತ ಹೇಳಿ ಗುರುಗಳನ್ನೂ ಮೆಚ್ಚಿಸುವಷ್ಟು ತಮ್ಮ ಅತ್ಯದ್ಭುತವಾದ ಜ್ಞಾನದ ಪರಾಕಾಷ್ಠೆಯನ್ನು ತೋರಿಸುವಷ್ಟು ಜ್ಞಾನ ಸತ್ಯಜ್ಞಾನತೀರ್ಥ ಶ್ರೀಪಾದಂಗಳವರಲ್ಲಿ ಇತ್ತು ಎಂಬುದಾಗಿ ಹೇಳ್ತೇವೆ. ಹೀಗೆ ಜ್ಞಾನ ಮತ್ತು ವೈರಾಗ್ಯದೊಳಗೆ ಅಪ್ರತಿಮರಾದವರು ಸತ್ಯಜ್ಞಾನತೀರ್ಥರು. ಇನ್ನು ಒಂದೆರಡು ಮಹಿಮೆಯನ್ನು ಅವರ ಮಹಿಮೆಯನ್ನು ಕೇಳಬೇಕಾದ್ರೆ, ಒಂದು ಬಾರಿ ತಿರುಪತಿಗೆ ಹೋಗಿರ್ತಾರೆ. ತಿರುಪತಿಗೆ ಹೋದಾಗ ಅವತ್ತಿನ ದಿನ ಶುಕ್ರವಾರವಿರ್ಬೋದು ಅಥವಾ ಇನ್ಯಾವುದೋ ದಿನವಿರ್ಬೋದು, ದೇವರ ದರ್ಶನವಾಗುವುದಿಲ್ಲ. ಅವರು ಹೋದಾಗ ದೇವರ ದರ್ಶನವಾಗುವುದಿಲ್ಲ.
ಇವತ್ತು ಲಕ್ಷಾವಧಿ ಜನ ದೇವರ ದರ್ಶನ ಆಗುವುದಿಲ್ಲ ಅಂತಂದ್ರೆ ನಮ್ಗೆ ಆಗುವುದಿಲ್ಲ ಅಂತ ವಾಪಸ್ ಬಂದ್ಬಿಡ್ತೇವೆ. ಆಗ ಜನನೇ ಕಡಿಮೆ ಕಡಿಮೆ ಇದ್ದಾಗಲೂ ಇವರಿಗೆ ದರ್ಶನವಾಗುವುದಿಲ್ಲ. ಆಯ್ತು, ಸ್ವಲ್ಪ ಹೊತ್ತಾದ ಮೇಲೆ ದರ್ಶನವಾಗತ್ತೆ, ಪ್ರಾಯಶಃ ಶುಕ್ರವಾರನೇ ದರ್ಶನವಾಗತ್ತೆ ಅಂತ ಕುಳಿತುಕೊಳ್ತಾರೆ. ಕುಳಿತುಕೊಂಡಾಗ ಅಲ್ಲಿ ಅಭಿಷೇಕವಾಗತ್ತೆ. ಅಭಿಷೇಕವಾದ ಮೇಲೆ ಅಲಂಕಾರ ಮಾಡ್ತಾ ಇರ್ತಾರೆ. ಅಲಂಕಾರ ಮಾಡುವಾಗ ಪಚ್ಚಕರ್ಪೂರದ ನಾಮವನ್ನು ಹಚ್ತಾರೆ, ಮೂರು ನಾಮದ. ಎಷ್ಟು ಅದು ಬಹಳ ಸುಲಭವಾಗಿ ಹಚ್ಚುವಂಥದ್ದು. ಚೆನ್ನಾಗಿ ಪುಡಿ ಮಾಡಿ ಹೀಗೆ ಒಗತಾ ಹೋದರೆ ಸಾಕು, ಅದು ತನ್ನಟ್ಟು ತಾನೇ ಕೂತ್ಕೊಂಡ್ಬಿಡುತ್ತೆ. ಅದಕ್ಕೆ ಪ್ರತ್ಯೇಕವಾಗಿ ಪ್ರಯತ್ನ ಪಡಬೇಕಾದ ಅವಶ್ಯಕತೆ ಇಲ್ಲ ಆ ಪಚ್ಚಕರ್ಪೂರದ ನಾಮ ಹಚ್ಚುವುದಕ್ಕೆ. ಎಷ್ಟು ಪಚ್ಚಕರ್ಪೂರದ ಪುಡಿಯನ್ನು ಹಾಕಿದರೂ ಕೂಡ ಆ ಪುಡಿಯ ವೆಂಕಟಪ್ಪನ ಮುಖದ ಮೇಲೆ ಕೂಡ್ತಾ ಇಲ್ಲ, ಅದು ಕೆಳಗೆ ಬೀಳ್ತಾ ಇದೆ. ಆ ಮಹಾಂತರಿಗೆ, ಆ ಅರ್ಚಕರಿಗೆ ಈ ತರಹದ ಏನೋ ಘಟನೆ ಆಗ್ತಾ ಇದೆ ಅಂತಂದ್ರೆ ಇಲ್ಲಿ ಯಾರೋ ಒಬ್ಬ ದೊಡ್ಡ ವ್ಯಕ್ತಿಗಳು ಬಂದಿದ್ದಾರೆ, ಅವರಿಗೆ ಅವಮಾನವಾಗಿರುತ್ತೆ, ಯಾರಿದ್ದಾರೆ ಹುಡುಕಿ ಅಂತ ಹೇಳಿದಾಗ ಅಲ್ಲಿ ಸತ್ಯಜ್ಞಾನತೀರ್ಥ ಶ್ರೀಪಾದಂಗಳವರು ಇರ್ತಾರೆ. ಅವರಿಗೆ ಯಥೋಚಿತವಾದ ಮರ್ಯಾದೆಯನ್ನು ಮಾಡಿ ವೈಭವದಿಂದ ಕರೆದುಕೊಂಡು ಬಂದು ದೇವರ ಮುಂದೆ ನಿಲ್ಲಿಸ್ತಾರೆ. ಅವರು ವೈಭವದಿಂದ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೋ ಇಲ್ಲೋ, ಅಲ್ಲಿ ಏನಾಗುತ್ತೆ, ನಾಮ ಗಟ್ಟಿಯಾಗಿ ಕುಳಿತುಕೊಳ್ಳುತ್ತೆ. ಹೀಗೆ ದೇವರನ್ನೂ ಒಲಿಸಿಕೊಂಡವರು, ಜ್ಞಾನ ಭಕ್ತಿಗಳಿಂದ ದೇವರನ್ನೂ ಒಲಿಸಿಕೊಂಡವರು ಸತ್ಯಜ್ಞಾನತೀರ್ಥರು. ಇದೇ ಸತ್ಯಜ್ಞಾನತೀರ್ಥರು ಕೋರವಾರಕ್ಕೆ ಹೋಗಿರ್ತಾರೆ. ಕೋರವಾರದೊಳಗೆ ಒಂದು ಪ್ರಾಣದೇವರ ಹತ್ರ ಒಂದು ಸಂಪ್ರದಾಯ ಪದ್ಧತಿ, ಯಾರ ಮನೆಯೊಳಗೆ ನೈವೇದ್ಯವಿರುತ್ತೆ ಅವರು ಹೋಗಿ ಮಂತ್ರಾಕ್ಷತೆಯನ್ನು ಪ್ರಾಣದೇವರ ಮುಂದೆ ಇಟ್ಟು, ಅಪ್ಪ ಇವತ್ತು ನಮ್ಮ ಮನೆಯೊಳಗೆ ನೈವೇದ್ಯ ಇದೆ, ನಮ್ಮ ಮನೆಗೆ ಊಟಕ್ಕೆ ಬಾ ಅಂತ ಪ್ರಾರ್ಥನೆ ಮಾಡಿ ಬರಬೇಕು. ಹಾಗೆ ಅವತ್ತು ಭಿಕ್ಷೆ ಯಾರ್ದೋ ಮನೆಯಲ್ಲಿ ಇರುತ್ತೆ, ಅವರು ಹೋಗಿ ಪ್ರಾರ್ಥನೆಯನ್ನು ಮಾಡಿ ಬಂದಿರ್ತಾರೆ. ಒಂದು ಬಟ್ಟಲದೊಳಗೆ ಮಂತ್ರಾಕ್ಷತೆ ಇಟ್ಟು, ಸ್ವಾಮಿ ನೀನು ನಮ್ಮ ಮನೆಗೆ ನೈವೇದ್ಯ ಬಾ ಅಂತ, ನೈವೇದ್ಯಕ್ಕೆ ಬಾ ಅಂತ. ಸರಿಯಾಗಿ ಪೂಜೆ ನಡೀತಾ ಇದೆ, ನೈವೇದ್ಯ ನಡೀತಾ ಇದೆ, ಮನೆಯೊಳಗೆ ವಿಚಿತ್ರವಾದ ಸುಂಟರ ಗಾಳಿ ಐತೆ. ಎಲ್ಲಿಂದ ಗಾಳಿ ಬಂತೋ ಗೊತ್ತಿಲ್ಲ ಅಂತೆ. ಆ ಗಾಳಿ ಬಂದು ಹೋಯ್ತಂತೆ. ನೈವೇದ್ಯ ಮುಗಿದ ಮೇಲೆ ಆ ಗಾಳಿ ತಿರುಗಿ ಹೋಯ್ತಂತೆ. ಅಲ್ಲಿರುವ ದೀಪ ಶಾಂತವಾಗಿಲ್ಲ, ರಾಮದೇವರ ಮೇಲಿನ ಹೂವು ಅಳಿಗಾಡಿಲ್ಲ, ಹಾಗೆ ಗಾಳಿ ಬಂದು ಹೋಗಿದೆ ಅಂತಂದ್ರೆ ಅಲ್ಲಿ ಕೋರವಾರ ಮುಖ್ಯ ಪ್ರಾಣದೇವರು ಸತ್ಯಜ್ಞಾನ ತೀರ್ಥರ ಹತ್ರ ಬಂದು ರಾಮದೇವರ ನೈವೇದ್ಯವನ್ನು ಮಾಡಿ ತಾವು ನೈವೇದ್ಯವನ್ನು ಸ್ವೀಕಾರ ಮಾಡಿ ಹೋದ ಅಂತ ಕೇಳ್ತೇವೆ. ಹೀಗೆ ಪ್ರಾಣದೇವರನ್ನೂ ಒಲಿಸಿಕೊಂಡವರು ಸತ್ಯಜ್ಞಾನ ತೀರ್ಥ. ಅವರ ಜೀವನ ಚರಿತ್ರೆಯಲ್ಲಿ ಇನ್ನೊಂದು ಕೇಳ್ತೇವೆ. ಅಲ್ಲೇ ಪಕ್ಕದಲ್ಲಿ ಏಳೂರು ಒಡೆಯ ಯಲಗೂರೇಶ, ಅಲ್ಲಿ ಒಬ್ರು ಯಾರೋ ಭಕ್ತರು, ಒಬ್ಬ ಅಜ್ಜಿ ಸೇವೆ ಮಾಡ್ಲಿಕ್ಕೆ ಹೋಗ್ತಿರ್ತಾರೆ. ಅವ್ರಿಗೆ ಕನಸ್ನಾಗ ಬಂದು ಪ್ರಾಣದೇವರು ಹೇಳ್ತಾರಂತೆ, ಇವತ್ತಿನಿಂದ 15 ದಿನ ನಾನು ಇಲ್ಲಿ ಯಲಗೂರದೊಳಗೆ ಇರುವುದಿಲ್ಲ. ಅಕ್ಕಿನೂ ಮಂಡ ಮುದುಕಿ ತಿರುಗಿ ಕೇಳ್ತಾರಂತೆ, ಯಾಕಿರೋದು? ಅಲ್ಲೆಲ್ಲ ಹನುಮಪ್ಪನ ಭಕ್ತರು ಬಹಳ ಮಂಡ್ರು, ಬಹಳ ಜಗಳ ಆಡ್ತಾರ. ಫಲ ಕೊಡ್ತೀಯೋ ಇಲ್ಲ ನನಗೆ, ವರ ಕೊಡ್ತೀಯೋ ಇಲ್ಲ, ಹುಷಾರ್, ಇನ್ನೊಮ್ಮೆ ಸೇವೆಗೆ ಬರುವುದಿಲ್ಲ, ಹೀಗೆ ಜಗಳವಾಡುವಂತ. ಹಾಗಾಗಿ ಕೇಳ್ತಾಳೆ, ಯಾಕ ನೀ ಯಾಕಿರೋದಿಲ್ಲ?
ಇಲ್ಲ, ಇಲ್ಲಿ ಸತ್ಯಜ್ಞಾನತೀರ್ಥರು ಬಂದಾರೆ, ನಾ ರಾಮದೇವ್ರ ಹತ್ರ ಹೋಗ್ಬೇಕು, ಅವರು ಈ ಪ್ರಾಂತದ ಸಂಚಾರ ಮುಗಿಲಿಕ್ಕೆ 15 ದಿನವಾಗತ್ತೆ, ಅದಾದ ಮೇಲೆ ನಾನು ಬರ್ತೇನೆ, 15 ದಿನ ಬಿಟ್ಟು ಬಾ ಅಂತ ಹೇಳ್ತಾರೆ. ಹೀಗೆ ಪ್ರಾಣದೇವರನ್ನು 2-3 ಬಾರಿ ಒಲಿಸಿಕೊಂಡವರು ಸತ್ಯಜ್ಞಾನತೀರ್ಥ ಶ್ರೀಪಾದಂಗಳವರು. ಬೆಳಿಗ್ಗೆ ರಾಜಮಹೇಂದ್ರಿಯಲ್ಲಿ ಆಹ್ನಿಕವನ್ನು ಮಾಡ್ತಾರೆ, ಆಮೇಲೆ ಮಧ್ಯಾಹ್ನ ಶ್ರೀಮದ್ ಟೀಕಾಕೃತ್ಪಾದರ ಹತ್ರ ಮಳಖೇಡದಲ್ಲಿ ಬಂದು ಪಾಠ ಕೇಳ್ತಾರೆ, ಸಾಯಂಕಾಲ ಮದ್ರಾಸಿಗೆ ಬಂದು ಸಾಯಂಕಾಲದ ಆಹ್ನಿಕವನ್ನು ಮಾಡ್ತಾರೆ ಅಂತ ಶ್ರೀಗಳವರ ಮುಖಾಂತರ ನಾವು ಕೇಳಿದ್ದು. ಈ ತರಹದ ವೈಭವದ ಕರ್ತೃತ್ವ ಶಕ್ತಿ ಉಳ್ಳವರು ಸತ್ಯಜ್ಞಾನತೀರ್ಥ ಶ್ರೀಪಾದಂಗಳವರು. ಅವರ ಆರಾಧನಾ ಮಹೋತ್ಸವದಂದು ಅವರ ಇಲ್ಲಿ ಬಂದು ಸೇವೆ ಮಾಡಿದ್ದಕ್ಕಾಗಿ ದೊಡ್ಡದಾದ ಸೌಭಾಗ್ಯವನ್ನು ಪಡೆದುಕೊಂಡರು ಎಂಬುದಾಗಿ ಕೇಳ್ತೇವೆ. ನಾವು ನೀವೆಲ್ಲ ಅತ್ಯಂತ ವಿಶೇಷವಾದ ಶ್ರದ್ಧೆಯಿಂದ, ಭಕ್ತಿಯಿಂದ, ವಿಶ್ವಾಸದಿಂದ ಇಲ್ಲಿ ಬಂದಿದ್ದೇವೆ, ಸೇವೆ ಮಾಡಿದ್ದೇವೆ. ಆ ಲಕ್ಷ್ಮೀ ನಾರಾಯಣರು ಸತ್ಯಜ್ಞಾನ ತೀರ್ಥರಿಗೆ ಹೇಗೆ ಅನುಗ್ರಹ ಮಾಡಿದ್ದೀರಾ ಹಾಗೆ ಅಷ್ಟು ಬೇಡ ಕ್ವಾಲಿಟಿಯಲ್ಲಿ, ಕ್ವಾಂಟಿಟಿಯಲ್ಲಿ, ಆದರೆ ಅದೇ ಕ್ರಮದೊಳಗೆ ನಮಗೂ ಅನುಗ್ರಹವನ್ನು ಮಾಡಿ ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡ್ತಾ ಆ ಸತ್ಯಜ್ಞಾನ ತೀರ್ಥರ ಅಡೆದಾವರೆಗಳಲ್ಲಿ ಈ ಕಿಂಚಿತ್ ವಾಕ್ಕುಸುಮವನ್ನು ಸಮರ್ಪಣೆಯನ್ನು ಮಾಡ್ತೇನೆ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತಯೇ ಬಾಲಂ ವಿಷ್ಣುರ್ಮೇ ಪರಮಸ್ಸರತ ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ನಮ. ಶ್ರೀಕೃಷ್ಣಾರ್ಪಣಮಸ್ತು.